ಶೌಚಕ್ಕೆ ಗ್ರಾಮದ ಹೊರಗೋಗುವ ಪರಿಸ್ಥಿತಿ ಇದೆ. ಆ ಗ್ರಾಮದ ಎಲ್ಲ ಮನೆಗಳಲ್ಲೂ ಶೌಚಾಲಯ ಇದ್ರೂ ಕೂಡ ಬಳಕೆಗೆ ಮಾಡಲಾಗದಂತ ಸ್ಥಿತಿ ಎದುರಾಗಿದೆ. ಈ ಸ್ಟೋರಿ ಇಲ್ಲಿದೆ ನೋಡಿ.
ಒಂದಲ್ಲ ಎರಡಲ್ಲ, ಮೂವತ್ತೈದು ಮನೆಗಳ ನೂರ ಇಪ್ಪತ್ತಕ್ಕೂ ಹೆಚ್ಚು ಗ್ರಾಮಸ್ಥರ ಪರದಾಟದ ಸ್ಟೋರಿ ಇದು. Kolar ಜಿಲ್ಲೆಯ ಮುಳುಬಾಗಿಲು ತಾಲೂಕಿನ ವಿಜಲಾಪುರ ಗ್ರಾಮದ ದಲಿತ ಕಾಲೋನಿಯ ಸ್ಥಿತಿ ಇದು. ಮೂವತ್ತೈದು ದಲಿತ ಕುಟುಂಬಗಳು ವಾಸ ಮಾಡ್ತಿರೋ ವಿಜಲಾಪುರ ಗ್ರಾಮದಲ್ಲಿ ಪ್ರತಿನಿತ್ಯ ಜನರ ಪರದಾಟ. ಮುಳುಬಾಗಿಲು ತಾಲೂಕಿನ ಬಲ್ಲ ಗ್ರಾಮ ಪಂಚಾಯಿತಿಗೆ ಸೇರುವ ವಿಜಲಾಪುರ ಗ್ರಾಮ ಬಂಡೆಯ ಮೇಲಿದೆ. ಈ ಗ್ರಾಮ ಕಳೆದ ನಲವತ್ತು ವರ್ಷದಿಂದ ವಾಸ ಮಾಡ್ತಿರೋ ಗ್ರಾಮಸ್ಥರು ಶೌಚಾಲಯ ಇದ್ರೂ ನೆಲದಡಿ ಡ್ರೈನೇಜ್ ಗುಂಡಿ ನಿರ್ಮಿಸಲಾಗದ ಸ್ಥಿತಿ. ಬಂಡೆ ಕೊರೆದು ಡ್ರೈನೇಜ್ ಮಾಡಲಾಗದೆ ಪರದಾಟ. ಪ್ರತಿನಿತ್ಯ ಮೂತ್ರ ವಿಸರ್ಜನೆ ಬಹಿರ್ದೆಸೆಗೆ ಒಂದು ಕಿಲೋಮೀಟರ್ ದೂರಕ್ಕೆ ಹೋಗುವ ಸ್ಥಿತಿ. ಶೌಚಾಲಯ ಸಮಸ್ಯೆಗೆ ಪರಿಹಾರ ಒದಗಿಸುವಂತೆ ಮಹಿಳೆಯರು ಒತ್ತಾಯ ಮಾಡ್ತಾ ಇದ್ದಾರೆ.
ಇವಾಗ ಸರ್, ಹೆಂಗಸರೆಲ್ಲ ಈಚೆ ಹೋಗ್ಬೇಕಂದ್ರೆ ಅಲ್ಲಿ ತೋಟ ತೋಪಗಳ ಕಡೆ, ತೋಟಗಳ ಕಡೆ ಎಲ್ಲ ಏನಾದರೂ ಅನಾಹುತ ಆದರೆ, ಮತ್ತೇನಾದರೂ ಅವ್ರಿಗೇನಾದರೂ ಆದರೆ ಫ್ಯಾಮಿಲಿ ಫುಲ್ಲು ಸಫರ್ ಆಗುತ್ತೆ ಸರ್. ಅದಕ್ಕೆ ಇವಾಗ ಶೌಚಾಲಯ ಏನಾದರೂ ಮನೆ ಕಡೆ ಇದ್ದರೆ ಮನೆ ಕಡೆ ಹೆಂಗಸರೆಲ್ಲ ಮನೆ ಕಡೆಯೇ ಇರ್ಬೋದು. ಅಕಸ್ಮಾತ್ ಏನಾದರೂ ಆ ಕಡೆ ತೋಟದ ಕಡೆ ಹೋದರೆ ಏನಾದರೂ ಅನಾಹುತ ಆಯಿತು ಅಕಸ್ಮಾತ್ ಯಾರು ಹೊಣೆ ಇರ್ತಾರೆ ಸರ್ ಅವ್ರ ಫ್ಯಾಮ್ಲಿಗೆಲ್ಲ? ಅದಕ್ಕೆ ನಾವು ಇವಾಗ ಹೆಣ್ಮಕ್ಳು ಚಿಕ್ಕವ್ರು ಹಂಗೆ ಇದ್ದೋಗಲ್ಲ, ದೊಡ್ಡವರು ಆಗ್ತಾರೆ ಅಥವಾ ಪ್ರೆಗ್ನೆನ್ಸಿ ಲೇಡೀಸು ಅಷ್ಟೇ ಈಚೆ ಹೋಗೋಕ್ಕಾಗಲ್ಲ. ಅದಕ್ಕೆ ಮನೆ ಕಡೆ ಶೌಚಾಲಯ ಇರ್ಬೇಕು ಅನ್ನೋದು ಸರ್ ನಾವು. ಹೌದು ಸರ್, ಬೇಜಾರಾಗುತ್ತೆ. ಇವಾಗ ಒಬ್ಬೊಬ್ಬರು ಹೋಗ್ಬೇಕಂದ್ರೆ ಹೆಂಗಸ್ರೆಲ್ಲ ತುಂಬಾ ಬೇಜಾರು ಸರ್. ಅದಕ್ಕೆ ಆ ಕಡೆ ಗಂಡಸರೆಲ್ಲ ಹೋಗ್ತಾರೆ. ಅದಕ್ಕೆ ಸರ್ ಶೌಚಾಲಯ ಬೇಕು ಮನೆಗಳ ಕಡೆ. ಹೌದು ಸರ್, ಎಲ್ಲರೂ ಹೇಳ್ತಾರೆ ಸರ್, ಊರಲ್ಲಿ ಎಲ್ಲರಿಗೂ ಅದೇ ಸರ್ ಕೊರತೆ.
ಎಷ್ಟು ದೂರ ಹೋಗ್ಬೇಕು ನೀವು ಟಾಯ್ಲೆಟು ಬೆಳಗ್ಗೆ ಹೋಗ್ಬೇಕು?
ಸರ್, ಅರ್ಧ ಕಿಲೋಮೀಟ್ರ್ ಒಂದು ಕಿಲೋಮೀಟ್ರ್ ಹಂಗೆ ಹೋಗ್ಬೇಕು ಸರ್. ಆಗಲ್ಲ ಸರ್, ಇದೆಲ್ಲ ಬಂಡೆಗಳಲ್ಲ ಈ ಊರಲ್ಲಿ, ಮತ್ತೆ ಕಷ್ಟಗಳೆಲ್ಲ ಸರ್.
ಹ್ಞೂ.
ಎಲ್ಲ ಮೇಲೆ ಎಲ್ಲ ಸಿಮೆಂಟ್ನಲ್ಲಿ ತೊಟ್ಟಿ ಕಟ್.
Kolar ದಲ್ಲಿ ನಡೆದ ರಾಜ್ಯ ಸರ್ಕಾರದ ವಿರುದ್ಧದ